ಹಾಯ್ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ನಾನು ನಿಮಗೆ ಶೃಂಗೇರಿಯಲ್ಲಿನ ಕೆಲ ಪ್ರದೇಶಗಳನ್ನ ತೋರಿಸ್ತಾ ಇದ್ದೀನಿ. ದೇವಸ್ಥಾನಗಳು ಯಾವ್ಯಾವ ದೇವಸ್ಥಾನಗಳು ಅಂದರೆ ಮೊದಲನೇದು ಶೃಂಗೇರಿ. ಅಂದರೆ ಲೈಟಾಗಿ ತೋರಿಸ್ತಾ ಇದ್ದೀನಿ Sringeri. Already Sringeri video upload ಮಾಡಿದ್ದೀನಿ. ಸೊ ಶೃಂಗೇರಿಯ ನಾಲ್ಕು ಜನರ ದಿಕ್ಪಾಲಕರು, ನಾಲ್ಕು ದಿಕ್ಕಿನಲ್ಲಿ ಇರುವಂತಹ ದಿಕ್ಪಾಲಕರ ದೇವಸ್ಥಾನಗಳನ್ನ ತೋರಿಸ್ತಾ ಇದ್ದೀನಿ. ಆ ದೇವತೆಗಳನ್ನ ಮತ್ತು ದೇವರುಗಳನ್ನ ತೋರಿಸ್ತೀನಿ. ಅದ್ರ ಜೊತೆ ಋಷ್ಯಶೃಂಗ ಮತ್ತು ಮಲಹಾನಿಕೇಶ್ವರ ಈ ಎಲ್ಲ ಜಾಗಗಳು ಈ ವಿಡಿಯೋದಲ್ಲಿ ಕವರ್ ಆಗುತ್ತೆ. ಸೊ ಈಗ ನೀವು ನೋಡ್ತಾ ಇರುವಂಥದ್ದು ಸೊ ಶೃಂಗೇರಿಯಿಂದ ಸ್ವಲ್ಪ ದೂರದಲ್ಲಿರುವಂತಹ ಋಷ್ಯಶೃಂಗ ದೇವಸ್ಥಾನ. ಋಷ್ಯಶೃಂಗ ಊರು ಕೂಡ ಕಗ್ಗ ಅಂತಲೂ ಹೇಳ್ತಾರೆ. ಸೊ ಇದೆಲ್ಲದೂ ಒಂದೇ, ಋಷ್ಯಶೃಂಗ ಕಗ್ಗ ಎಲ್ಲ ಒಂದೇ. ಇದಕ್ಕೆ ತುಂಬ ಕತೆ ಇದೆ. ಸೊ ಈಗ ನಾವೇನಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಋಷ್ಯಶೃಂಗರ ನಿಜವಾದ ಕತೆ, ನೈಜ ಕಥೆಯ ಸ್ಥಳವಾಗಿದೆ. ಇದರಲ್ಲಿ ಬರುವಂಥದ್ದು ಫಸ್ಟು ವಿಭಂಡಕ ಮತ್ತು ಜಿಂಕೆ, ಈ ಎರಡು ಕ್ಯಾರೆಕ್ಟರ್ ಬರುತ್ತೆ. ವಿಭಂಡಕ ಮತ್ತು ಜಿಂಕೆಯ ಕತೆ ಏನಪ್ಪ ಅಂದರೆ, ವಿಭಂಡಕರ ತಪಸ್ಸನ್ನು ಅಪ್ಸರೆಯರು ಭಗ್ನಗೊಳಿಸುವಲ್ಲಿ ಯಶಸ್ವಿಯಾಗುತ್ತಾರೆ. ಅದರ ಪರಿಣಾಮವಾಗಿ ವಿಭಂಡಕರ ರೇತಸ್ಸನ್ನು ತುಂಗಾ ನದಿಯ ನೀರಿನಲ್ಲಿ ಸೇವಿಸಿದ ಜಿಂಕೆಯು ಗರ್ಭಧರಿಸುತ್ತದೆ. ಆ ಜಿಂಕೆಯ ಕೊಂಬು ಅಂದರೆ ಶೃಂಗ, ಶೃಂಗನ ಕೊಂಬು ಅಂತಾರೆ. ಆ ಜಿಂಕೆಯ ಕೊಂಬು ಇರುವ ಗಂಡು ಮಗುವಿಗೆ ಜನ್ಮ ನೀಡುತ್ತದೆ. ಇದನ್ನು ಗಮನಿಸಿದ ವಿಭಂಡಕರು ತಮ್ಮ ತ್ರಿಕಾಲ ಜ್ಞಾನದಿಂದ ಮಗುವಿನ ವೃತ್ತಾಂತವನ್ನು ಗ್ರಹಿಸಿ ಆ ಮಗು ತಮ್ಮ ಕರುಳಿನ ಕುಡಿಯೆಂದು ಅರಿಯುತ್ತಾರೆ. ಸೊ ಆಗ ವಿಭಂಡಕರು ಋಷ್ಯಶೃಂಗರನ್ನು ತಮ್ಮ ಮಗನೆಂದು ಸ್ವೀಕರಿಸುತ್ತಾರೆ. ಆ ಮಗುವಿಗೆ ಕೊಂಬು ಇದ್ದಿದ್ದರಿಂದ ಕೊಂಬು ಎಂದರೆ ಶೃಂಗ, ಸೊ ಅದಕ್ಕಾಗಿ ಋಷ್ಯಶೃಂಗ ಎಂದು ಹೆಸರು ಬಂದಿದೆ. ಅದಾದ ನಂತರ ಸೊ ಋಷ್ಯಶೃಂಗರ ಕಥೆಗಳು ತುಂಬ ಇದೆ. ಅದರದ್ದು ಪಿಕ್ಚರ್ಸ್ ಎಲ್ಲ ಇನ್ಕ್ಲೂಡ್ ಮಾಡಿದ್ದೀನಿ. ಸೊ ನೋಡಬಹುದು ನೀವು. ಎಲ್ಲ ಹೇಳ್ತಾ ಹೋದರೆ ತುಂಬ ಲ್ಯಾಗ್ ಆಗುತ್ತೆ ಅಂತೇಳಿ ಶಾರ್ಟ್ಕಟ್ಟಾಗಿ ಅದ್ರ ಪಿಕ್ಚರ್ಸ್ ಎಲ್ಲ ಹಾಕಿದ್ದೀನಿ. ಸೊ ಅದಾದ ನಂತರ ಏನಾಗುತ್ತೆ ಅಂದರೆ, ಋಷ್ಯಶೃಂಗರು ಚಂದ್ರಮೌಳೇಶ್ವರ ಸ್ವಾಮಿಯನ್ನು ತಪಸ್ಸು ಮಾಡ್ತಾರೆ. ಸೊ ಅವರು ಪ್ರತ್ಯಕ್ಷರಾದಾಗ ಇವರ ಸಂತೋಷಕ್ಕೆ ಮಿತಿನೇ ಇರಲ್ಲ. ಸೊ ಆಗೇನು ಮಾಡ್ತಾರೆ, ದೇವರು ಪ್ರತ್ಯಕ್ಷ ಆದರು ಅಂತ ಹೇಳ್ಬಿಟ್ಟು ಋಷ್ಯಶೃಂಗರು ಸಂತೋಷದ ಬರದಲ್ಲಿ ಏನು ಕೇಳಬೇಕು ಅಂದರೆ, ನಾನು ನಿನ್ನಲ್ಲಿ ಐಕ್ಯವಾಗಬೇಕು ಎಂದು ಕೇಳುವ ಬದಲಾಗಿ ಅವ್ರೇನು ಕೇಳ್ತಾರೆ ಅಂದರೆ, ನೀನು ನನ್ನಲ್ಲಿ ಐಕ್ಯವಾಗಬೇಕು ಎಂದು ಕೇಳ್ತಾರೆ. ಸೊ ವರ ಕೇಳೋದು ಸ್ವಲ್ಪ ಡಿಫ್ರೆನ್ಸ್ ಆಗಿಬಿಡುತ್ತೆ. ಸೊ ಅವಾಗ ಏನು ಮಾಡ್ತಾರೆ, ಚಂದ್ರಮೌಳೇಶ್ವರ ಆಯಿತು ನಾನು ನಿನ್ನಲ್ಲಿ ಐಕ್ಯವಾಗ್ತೀನಿ ಅಂತ ಹೇಳ್ಬಿಟ್ಟು ಈ ಸ್ಥಳದಲ್ಲೇ ನೆಲೆಸಿದ್ದಾರೆ. ಸೊ ಇದು ಪ್ರತೀತಿ ಇದು. ಸೊ ಕಗ್ಗ ಅಂತ ಯಾಕೆ ಬಂತು ಅಂದರೆ, ಈ ಮಾತಿನ ವ್ಯತ್ಯಾಸದಿಂದ ಕಗ್ಗ ಅಂತ ಬಂದಿದೆ ಹೆಸರು. ಕ್ರಮೇಣವಾಗಿ ಆ ಪದ ಬಳಕೆ ಮಾಡ್ತಾ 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 ಅದು ಕಿಗ್ಗ ಅಂತ ಆಗೋಗ್ಬಿಟ್ಟಿದೆ.
ಸೊ ಈ ಜಾಗಕ್ಕೆ ನೀವು ಯಾರಾದರೂ ಹೋದರೆ ಅಲ್ಲಿ ಲಿಂಗ ಇದೆ, ಅಂದರೆ ಚಂದ್ರಮೌಳೇಶ್ವರ ಅಂತಾರೆ. ಸೊ ಆ ಲಿಂಗಕ್ಕೂ ಸಮೇತ ಕೊಂಬು ಇದೆ, ಅದನ್ನು ನೀವು ಗಮನಿಸ್ಬೋದು. ಅಲಂಕಾರ ಮಾಡಿದ್ರೆ ಕಾಣಲ್ಲ, ಸೊ ಇಲ್ಲಾಂದರೆ ಗಮನಿಸಬಹುದು ನೀವು. ಸೊ ಇದೊಂದನ್ನು ನೀವು ನೋಡದೆ ಮಿಸ್ ಮಾಡ್ಕೊಂಡು ಬನ್ನಿ. ಇದು ಆ ದೇವಸ್ಥಾನದ ವಿಶೇಷವಾಗಿದೆ. ಸೊ ಮತ್ತು ನೈಜ ಘಟನೆಯ ಆಧಾರಿತ ದೇವಸ್ಥಾನವಾಗಿದೆ. ಸೊ ಇದಾದ ನಂತರ ಏನಪ್ಪ ಅಂದರೆ ನೆಕ್ಸ್ಟ್ ನಾವು ನೋಡ್ತಾ ಇರೋದು ದುರ್ಗಾದೇವಿ ದೇವಸ್ಥಾನ. ಈಗ ನಾವು ನೋಡ್ತಿರೋದು ಶಕ್ತಿ ದೇವತೆ ಆದಂತಹ ದುರ್ಗಾದೇವಿಯ ದೇವಸ್ಥಾನ. ಸೊ ಈ ದೇವಸ್ಥಾನ ಬಂದು ದಕ್ಷಿಣ ಭಾಗದಲ್ಲಿದೆ. ಶೃಂಗೇರಿಯಿಂದ ಐದು ಕಿಲೋಮೀಟರ್ ದೂರದಲ್ಲಿ ದಕ್ಷಿಣ ಭಾಗದಲ್ಲಿದೆ. ಸೊ ಈ ದೇವಿ ಅಂದರೆ ದುರ್ಗಾದೇವಿ ಎಲ್ಲ ದುಷ್ಟ ಶಕ್ತಿಗಳನ್ನು ತಡೆದು ಶಾರದಾ ದೇವಿನ ರಕ್ಷಣೆ ಮಾಡ್ತಾಳೆ ಅಂಥೇಳಿ. ಸೊ ದುರ್ಗಾದೇವಿ ತನ್ನ ದಕ್ಷಿಣ ದಿಕ್ಕಿನ ಎಲ್ಲ ಕೆಟ್ಟ ಅಥವಾ ದುಷ್ಟ ಯಾವುದೇ ಶಕ್ತಿ ಬರಲಿ, ಸೊ ಅದೆಲ್ಲವನ್ನು ಹಿಡಿದಿಟ್ಕೊಂಡು ಸೌಮ್ಯವಾದ ಶಾರದಾ ದೇವಿನ ರಕ್ಷಣೆ ಮಾಡ್ತಿದ್ದಾಳೆ. ರಕ್ಷಣೆ ಮಾಡುವುದರ ಜೊತೆಗೆ ತನ್ನ ಕ್ಷೇತ್ರ ಪಾಲಕಿಯಾದ ಕರ್ತವ್ಯವನ್ನು ತುಂಬ ನಾಜೂಕಾಗಿ ನಿರ್ವಹಿಸ್ತಾ ಇದ್ದಾಳೆ.
ಸೊ ಅವಳ.
ಸೊ ನಿಮಗೆ ಗೊತ್ತಿರಬೇಕು, ಶಂಕರಾಚಾರ್ಯರೇ ಈ ನಾಲ್ಕು ದೇವರುಗಳನ್ನು, ಅಂದರೆ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ದೇವತೆಗಳನ್ನು ಪ್ರತಿಷ್ಠಾಪನೆ ಮಾಡಿರೋದು ಅಂಥೇಳಿ. ಸೊ ಇನ್ನೊಂದು ಕೆರೆ ಆಂಜನೇಯ ಸ್ವಾಮಿ, ಇದು ಪಶ್ಚಿಮದಲ್ಲಿ ಬರೀ ಒಂದೇ ಕಿಲೋಮೀಟರ್ ದೂರ ಶೃಂಗೇರಿಯಿಂದ ಇರೋದು ಇದು. ಸೊ ಆಂಜನೇಯ ಸ್ವಾಮಿ ಅಂದರೆ ನಾವು ದೊಡ್ಡ ದೊಡ್ಡ ವಿಗ್ರಹಗಳನ್ನ ಅಸ್ಯೂಮ್ ಮಾಡ್ಕೊತೀವಿ. ಸೊ ಇಲ್ಲೇನಪ್ಪ ಅಂತ ಅಂದರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ಈ ಕೆರೆ ಆಂಜನೇಯ ಮೂರ್ತಿ ತುಂಬ ಚಿಕ್ಕದು, ಪವಾಡ ಶಕ್ತಿಗಳು ತುಂಬ ಇದೆ. ಸೊ ಇದು ಪಶ್ಚಿಮ ದಿಕ್ಕಿನಲ್ಲಿದೆ. ಸೊ ಆಂಜನೇಯ ಸ್ವಾಮಿ ಸಮೇತ ಕ್ಷೇತ್ರ ಪಾಲಕರಾಗಿ ತಮ್ಮ ಕಾರ್ಯಗಳನ್ನ ನಿರ್ವಹಿಸ್ತಾ ಇದ್ದಾರೆ, ಪಾಲಿಸ್ತಾ ಇದ್ದಾರೆ. ಸೊ ನಿಮಗೆ ಗೊತ್ತೇ ಇರಬೇಕು, ಆಂಜನೇಯನ ಬುದ್ಧಿ ಶಕ್ತಿ ಬಲ ತುಂಬ ಜಾಸ್ತಿ ಅಂಥೇಳಿ. ಅದಾದಮೇಲೆ ಕಾಳಿಕಾದೇವಿ. ಕಾಳಿಕಾದೇವಿ ದೇವಸ್ಥಾನ ಉತ್ತರಕ್ಕೆ ಎರಡು ಕಿಲೋಮೀಟರ್ ದೂರದಲ್ಲಿದೆ ಶೃಂಗೇರಿಯಿಂದ. ಸೊ ಕಾಳಿಕಾದೇವಿದು ಅಷ್ಟೇ, ಆ ಕೋಪ ಜ್ವಾಲೆಯ ಬೆಂಕಿಲಿ ಯಾವ ದುಷ್ಟ ಶಕ್ತಿನೂ ಬರೋದಿಲ್ಲ. ಹಾಗೆ ಶೃಂಗೇರಿಯಲ್ಲಿರುವ ಶಾರದೆ ರಕ್ಷಣೆ ಆಗಿರ್ತಾಳೆ. ಹಾಗೆ ಎಲ್ಲ ದೇವತೆಗಳೂ ಶಾರದಾ ದೇವಿಯ ರಕ್ಷಣೆಗೋಸ್ಕರನೇ ಸ್ಥಾಪಿತವಾಗಿರೋದು. ಸೊ ಇದಾದಮೇಲೆ ಕಾಲಭೈರವೇಶ್ವರ. ಕಾಲಭೈರವೇಶ್ವರ ಅಂದರೆ ಅಪಾರ ಶಕ್ತಿ, ತುಂಬ ಸಿಟ್ಟು, ಗೊತ್ತು ಅಲ್ಲ, ಕಾಲಭೈರವ ಅಂದರೆ ಭಯಾನಕ ಅಂತ ಹೇಳ್ಬಿಟ್ಟು. ಸೊ ಇದು ಅಷ್ಟೇ, ಕಾಲಭೈರವೇಶ್ವರ ದೇವಸ್ಥಾನ ಬಂದು ಪೂರ್ವಕ್ಕೆ ಐದು ಕಿಲೋಮೀಟರ್ ದೂರದಲ್ಲಿದೆ. ಸೊ ಈ ಕಾಲಭೈರವೇಶ್ವರನ ಕಾಲಚಕ್ರದಿಂದ ಯಾವ ಉಗ್ರ ಶಕ್ತಿಗಳು ಸಮೇತ ಅವ್ರು ತನ್ನ ಪ್ರತಾಪವನ್ನು ತೋರಿಸೋದಿಲ್ಲ. ಸೊ ಇದಾದ ನಂತರ ಲಾಸ್ಟ್ ಬಂದ್ಬಿಟ್ಟು ಮಲಹಾನಿಕೇಶ್ವರ ದೇವಸ್ಥಾನ.
ಸೊ ಇದು ಒಳಗಡೆ ಫೋಟೋ ತೆಗಿಯೋಕ್ಕೆ ಅಲೋ ಇರಲಿಲ್ಲ, ಹಾಗಾಗಿ ಹೊರಗಡೆಯಿಂದನೇ ತೆಗ್ದಿದ್ದೀನಿ. ಸೊ ಇದರಲ್ಲಿ ಮೇಜರ್ ವಿಷಯ ಏನಪ್ಪ ಅಂತಂದರೆ, ಶ್ರೀ ಗುರುಗಳು ಇದ್ದಾರಲ್ಲ, ಎಲ್ಲಾದರೂ ಹೊರಗೆ ಹೋಗಲಿ ಅಥವಾ ಹೋಗ್ಬೇಕಾದ್ರೆ ಬಂದಮೇಲೆ ಎರಡೂ ಸಮಯದಲ್ಲೂ ಸಮೇತ ಈ ಮಲಹಾನಿಕೇಶ್ವರನ ದರ್ಶನ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಾವು ಹೋದಾಗ ಇನ್ನೂ ಸ್ವಲ್ಪ ಆಲ್ಟ್ರೇಷನ್ಸ್ ನಡೀತಿತ್ತು ಹೊರಗಡೆ, ಒಳಗಡೆ ಎಲ್ಲ. ಸೊ ತುಂಬ ಚೆನ್ನಾಗಿದೆ ಹೊರಗಡೆಯಿಂದನೂ ವ್ಯೂವು. ಅದೆಲ್ಲ ರೆಡಿ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಆಗಿದೆ. Thanks for watching.